ನಮಸ್ಕಾರ ವೀಕ್ಷಕರೇ. ಲಕ್ಷ್ಮೀ ದೇವಿಯ ಕೃಪೆ ಎಂದರೆ ಕೇವಲ ಹಣವಲ್ಲ, ಅದು ಶಾಂತಿಯ, ತೃಪ್ತಿಯ ಮತ್ತು ದೈವಿಕ ಶಕ್ತಿಯ ರೂಪವಾಗಿದೆ. ಕೆಲವೊಮ್ಮೆ ದೇವಿಯ ಕೃಪೆ ನೇರವಾಗಿ ನಮ್ಮ ಜೀವನದಲ್ಲಿ ಕೆಲವು ಅಚ್ಚರಿಯ ಘಟನೆಗಳ ರೂಪದಲ್ಲಿ ವ್ಯಕ್ತವಾಗುತ್ತದೆ. ಇಂದು ನೋಡೋಣ ಲಕ್ಷ್ಮೀ ದೇವಿಯ ಕೃಪೆ ಇರುವ 7 ದೈವಿಕ ಚಿಹ್ನೆಗಳು ಮತ್ತು ಅವು ಕಾಣಿಸಿಕೊಳ್ಳುವ ಹಿಂದಿನ ಆಧ್ಯಾತ್ಮಿಕ ಕಾರಣಗಳನ್ನು. ಚಿಹ್ನೆ 1: ಕನಸುಗಳಲ್ಲಿ ಅಥವಾ ಧ್ಯಾನದಲ್ಲಿ ಬೆಳಕು ಕಾಣುವುದು. ಧ್ಯಾನದಲ್ಲಿ ಅಥವಾ ಕನಸಿನಲ್ಲಿ ಚಿನ್ನದ ಕಿರಣ, ದೀಪದ ಜ್ಯೋತಿ ಅಥವಾ ಕಮಲದ ಬೆಳಕು ಕಾಣುವುದು ಇದು ದೇವಿಯ ಸನ್ನಿಧಿಯ ಪವಿತ್ರ ಸಂಕೇತ. ಲಕ್ಷ್ಮೀ ದೇವಿ ಪ್ರಕಾಶ ಸ್ವರೂಪಿಣಿ. ಆದ್ದರಿಂದ ಧ್ಯಾನ ಅಥವಾ ಕನಸಿನಲ್ಲಿ ಬೆಳಕು ಕಾಣುವುದು ಎಂದರೆ ನಿಮ್ಮ ಮನಸ್ಸು ದೈವಿಕ ಕಂಪನಕ್ಕೆ ಹೊಂದಿಕೊಳ್ಳುತ್ತಿದೆ. ಇದು ದೇವಿಯು ಹೇಳುವಂತೆ ನೀನು ಶುದ್ಧನಾಗುತ್ತಿದ್ದೀಯಾ, ನಾನು ಹತ್ತಿರದಲ್ಲಿದ್ದೇನೆ ಎಂದು ತಿಳಿಸಿಕೊಡುತ್ತಿದೆ ಅಂತ ಅರ್ಥ. ಚಿಹ್ನೆ 2: ಆಕಸ್ಮಿಕವಾಗಿ ಸುಗಂಧದ ವಾಸನೆ ಅನುಭವಿಸುವುದು. ಯಾವುದೇ ಧೂಪ ಅಥವಾ ಹೂವಿಲ್ಲದಿದ್ದರೂ ಸಹ ಅಚ್ಚರಿಯಾಗಿ ಸುಗಂಧದ ವಾಸನೆ ಹರಡುವುದು ಇದು ದೇವಿಯ ಆಗಮನದ ಸೂಚನೆ. ಪುರಾಣಗಳಲ್ಲಿ ಲಕ್ಷ್ಮೀ ದೇವಿಯನ್ನು ಎ ಪದ್ಮವಾಸಿನಿ ಎ ಎಂದು ಕರೆಯುತ್ತಾರೆ, ಅಂದರೆ ಕಮಲದ ಸುಗಂಧದಲ್ಲಿ ನೆಲೆಸುವ ದೇವಿ. ಸುಗಂಧದ ಅನುಭವ ಆಗುವುದು ಎಂದರೆ ನಿಮ್ಮ ಮನೆಯಲ್ಲಿ ಅಥವಾ ಮನಸ್ಸಿನಲ್ಲಿ ಶುದ್ಧತೆ ಮತ್ತು ಭಕ್ತಿ ಶಕ್ತಿಗಳು ಸಕ್ರಿಯವಾಗಿವೆ ಎನ್ನುವ ಸಂಕೇತ. ಇದು ದೇವಿಯು ಹೇಳುವಂತೆ ನಿನ್ನ ಸತ್ಯ ಮತ್ತು ಪ್ರೀತಿ ನನ್ನನ್ನು ಆಕರ್ಷಿಸುತ್ತಿವೆ ಎಂದು ತಿಳಿಸಿಕೊಡುತ್ತಿದೆ ಅಂತ ಅರ್ಥ. ಚಿಹ್ನೆ 3: ಕಮಲ, ಹಂಸ ಅಥವಾ ಶಂಖದ ಆಕೃತಿ ಕಾಣುವುದು. ಲಕ್ಷ್ಮೀ ದೇವಿಯ ಆಯುಧಗಳು ಶಂಖ, ಚಕ್ರ, ಕಮಲ, ಹಂಸ ಇವು ದೈವಿಕ ಶಕ್ತಿಯ ವಿಭಿನ್ನ ಆಯಾಮಗಳು. ಈ ಚಿಹ್ನೆಗಳು ಸ್ವಾಭಾವಿಕವಾಗಿ ಕಾಣಿಸಿದರೆ ಅದು ದೇವಿಯ ಶಕ್ತಿ ನಿಮ್ಮ ಸ್ಥಳವನ್ನು ಪವಿತ್ರಗೊಳಿಸುತ್ತಿದೆ ಎಂಬುದನ್ನು ತೋರಿಸುತ್ತದೆ. ಕಮಲ ಶಾಂತಿ ಮತ್ತು ಶುದ್ಧತೆಯ ಸಂಕೇತ. ಹಂಸ ಜ್ಞಾನ ಮತ್ತು ವಿವೇಕದ ಸಂಕೇತ. ಶಂಖ ದೈವಿಕ ಧ್ವನಿಯ ಪ್ರತಿನಿಧಿಯ ಸಂಕೇತ. ಚಿಹ್ನೆ 4: ದೀಪದ ಜ್ಯೋತಿ ಅಥವಾ ಧೂಪದ ಹೊಗೆ ವಿಶಿಷ್ಟವಾದ ರೂಪ ತಾಳುವುದು. ಪುರಾಣಗಳಲ್ಲಿ ದೀಪದ ಜ್ಯೋತಿಯನ್ನು ಜ್ಯೋತಿ ಸ್ವರೂಪಿಣಿ ಲಕ್ಷ್ಮೀ ಎಂದು ಕರೆಯಲಾಗಿದೆ. ದೀಪದ ಬೆಳಕು ದೇವಿಯ ಶಕ್ತಿಯ ನೇರ ರೂಪವಾಗಿದೆ. ಪೂಜೆಯ ಸಮಯದಲ್ಲಿ ದೀಪದ ಜ್ಯೋತಿ ವಿಭಜನೆಯಾಗುವುದು ಅಥವಾ ಧೂಪದ ಹೊಗೆ ಕಮಲದ ಆಕೃತಿ ತಾಳುವುದು ಇದು ದೇವಿಯ ಕೃಪೆಯ ಕ್ಷಣ. ಅಂದರೆ ನಿಮ್ಮ ಭಕ್ತಿ ಶಕ್ತಿ ದೇವಿಯ ಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸಿದೆ ಎಂಬುದನ್ನು ಸೂಚಿಸುತ್ತದೆ. ಚಿಹ್ನೆ 5: ತಕ್ಷಣದ ಮೌನ ಮತ್ತು ಶಾಂತಿಯ ಅನುಭವ. ಕೆಲವು ಕ್ಷಣಗಳಲ್ಲಿ ಏಕಾಏಕಿ ಮನಸ್ಸು ಸಂಪೂರ್ಣ ನಿಶ್ಚಲವಾಗುವುದು, ಚಿಂತೆಗಳು ಅಳಿಸಿ ಹೋಗುವುದು ಮತ್ತು ಮನಸ್ಸಿನ ಒಳಗೆ ಆಳವಾದ ಶಾಂತಿ ಹರಡುವುದು ಇದು ದೇವಿಯ ಶಕ್ತಿಯ ಸ್ಪರ್ಶ. ಲಕ್ಷ್ಮೀ ದೇವಿ ಶಾಂತಿಯ ರೂಪಳಾದ್ದರಿಂದ ಆಕೆಯ ಕೃಪೆಯ ಸಮಯದಲ್ಲಿ ಮನಸ್ಸು ಮೌನವಾಗುತ್ತದೆ, ಆತ್ಮ ಶಾಂತಿಯಾಗುತ್ತದೆ.
ಚಿಹ್ನೆ 6: ಅನಿರೀಕ್ಷಿತ ಆಶೀರ್ವಾದಗಳು ಅಥವಾ ದೈವಿಕ ಸಹಾಯಗಳು. ಕೆಲವೊಮ್ಮೆ ನಾವು ನಿರೀಕ್ಷಿಸದ ಸಮಯದಲ್ಲಿ ಸಹಾಯ ಸಿಗುವುದು ಅಥವಾ ಆಕಸ್ಮಿಕವಾಗಿ ಸಂತೋಷದ ಸುದ್ದಿ ಬರುವುದು, ಇದು ದೇವಿಯ ಕೃಪೆಯ ನೇರ ಗುರುತು. ಲಕ್ಷ್ಮೀ ದೇವಿ ಕೃತಜ್ಞ ಮತ್ತು ಶುದ್ಧ ಹೃದಯಗಳಿಗೆ ಇಂತಹ ಆಶೀರ್ವಾದ ನೀಡುತ್ತಾಳೆ. ಇದು ದೇವಿಯು ಹೇಳುವಂತೆ, ನಿನ್ನ ನಂಬಿಕೆ ವ್ಯರ್ಥವಾಗಿಲ್ಲ, ನಾನು ನಿನ್ನೊಂದಿಗೆ ಇದ್ದೇನೆ ಎಂಬುದನ್ನು ತಿಳಿಸಿಕೊಡುತ್ತಿದೆ ಅಂತ ಅರ್ಥ. ಚಿಹ್ನೆ 7: ಪವಿತ್ರ ಪ್ರಾಣಿಗಳ ಆಗಮನ. ಹಕ್ಕಿಗಳು, ಹಸು ಅಥವಾ ಬೆಕ್ಕುಗಳು ಮನೆಗೆ ಬರುವುದು. ಪ್ರಕೃತಿಯ ಮೂಲಕ ದೇವತೆಗಳು ನಮ್ಮ ಜೀವನವನ್ನು ಸ್ಪರ್ಶಿಸುತ್ತಾರೆ. ನಿಮ್ಮ ಮನೆ ಸುತ್ತ ಹಕ್ಕಿಗಳು ಗೂಡು ಮಾಡುವುದು, ಹಸು ಬಂದು ನಿಂತುಕೊಳ್ಳುವುದು ಅಥವಾ ಬೆಕ್ಕು ಶಾಂತವಾಗಿ ನಿದ್ದೆ ಮಾಡುವುದು, ಇದು ದೇವಿಯ ಶಾಂತ ಶಕ್ತಿಯ ನೇರ ಗುರುತು. ಎಲ್ಲಿ ದೇವಿಯ ಕೃಪೆ ಇರುತ್ತದೋ ಅಲ್ಲಿ ಎಲ್ಲ ಜೀವಿಗಳು ಭಯವಿಲ್ಲದೆ ನೆಲೆಸುತ್ತವೆ. ಇದು ದೇವಿಯು ಹೇಳುವಂತೆ, ಈ ಮನೆ ನನ್ನ ಆಶ್ರಯವಾಗಿದೆ ಎಂಬುದನ್ನು ತಿಳಿಸಿಕೊಡುತ್ತಿದೆ ಅಂತ ಅರ್ಥ. ವೀಕ್ಷಕರೇ, ಲಕ್ಷ್ಮೀ ದೇವಿಯ ಕೃಪೆ ಶ್ರದ್ಧೆ, ಶುದ್ಧತೆ ಮತ್ತು ಕೃತಜ್ಞತೆಯ ಮೂಲಕ ಆಕರ್ಷಿತವಾಗುತ್ತದೆ. ಈ 7 ದೈವಿಕ ಚಿಹ್ನೆಗಳಲ್ಲಿ ಯಾವುದಾದರೂ ಒಂದು ಅಥವಾ ಒಂದಕ್ಕಿಂತ ಹೆಚ್ಚಿನದು ನಿಮ್ಮ ಜೀವನದಲ್ಲಿ ಕಾಣಿಸಿದರೆ ಅದು ದೇವಿಯು ನಿಮ್ಮ ಹೃದಯದಲ್ಲಿ ನೆಲೆಸಿದ್ದಾಳೆ ಎಂದು ತಿಳಿಸಿಕೊಡುತ್ತಿದೆ ಅಂತ ಅರ್ಥ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪುರಾಣದ ರಹಸ್ಯಗಳು ಮತ್ತು ಧಾರ್ಮಿಕ ಕಥೆಗಳಿಗಾಗಿ ನಮ್ಮ ಜೊತೆ ಇರಿ, ದೈವಿಕವಾಗಿರಿ. ಧನ್ಯವಾದಗಳು.